ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ರುಚಿಕರವಾದ ಒಂದು ರೆಸಿಪಿ ಮಾಡಿ ತೋರ್ಸಾಕತ್ತೀನಿ. ಆರೋಗ್ಯಕ್ಕೂ ಭಾಳ ಒಳ್ಳೇದಿದು. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಈಗ ಸ ನೋಡಿರಿ, ಮೂರು ಹಾಗಲಕಾಯಿ ತೊಗೊಂಡು ಮೇಲಿಂದು ಸ್ವಲ್ಪ ಸಿಪ್ಪೆನ ತೆರೆದು ಒಳಗಡೆ ಬೀಜ ಎಲ್ಲ ತೆಗೆದು ಕಟ್ ಮಾಡಿಟ್ಕೊಂಡೇನಿ ಈ ಥರ ಸಣ್ಣಾಗಿ. ಎಣ್ಣೆ ಪ್ರಮಾಣ ಜಾಸ್ತಿ ಹಾಕ್ಕೊಡ್ರಿ, ಸ್ವಲ್ಪ ಹಾಕ್ಕೊಂಡು ಈ ಹೆಚ್ಚಿದ ಹಾಗಲಕಾಯಿ ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಈ ಥರ ಕಲರ್ ಬರ್ಬೇಕು ನೋಡ್ರಿ, ಭಾಳ ಮಸ್ತ್ ಆಗ್ತೈತಿ ಇದು. ಈ ಥರ ಕಲರ್ ಬಂದಿದ್ದು ನೋಡ್ಬೋದು. ಈಗ ರೆಡಿ ಆಗೈತಿ. ಈಗ ಒಂದು ಕುಕ್ಕರ್ನ ತೊಗೊಂಡು ನಾನು ಎಣ್ಣೆ ಹಾಕ್ಕೊಳಕತ್ತೀನಿ. ನೀವು ಬೇಕಾದ್ರೆ ಪಾತ್ರೆ ಒಳಗನ ಮಾಡ್ಕೋಬೋದು. ನಾನು ಕುಕ್ಕರ್ನಾಗ ಮಾಡಕತ್ತೀನಿ ಪಲ್ಯ ನೋಡಿರಿ. ಈಗ ಸಾಸಿವೆ ಹಾಕ್ಕೊಳಕತ್ತೀನಿ. ಸಾಸಿವೆ ಚಟ್ಪಟ್ ಅಂತ ಸಿಡಿಲಿ. ಆಮೇಲೆ ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ ತೊಗೊಂಡಿದ್ದೆ ಒಂದು. ಇದು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಮಸ್ತ್ ಆಕೈತ್ರಿ. ಈಗ ಚಲೋತ್ನಾಗಿ ನಾನು ಫ್ರೈ ಮಾಡ್ಕೊಳಕತ್ತೀನಿ, ನೋಡ್ಬೋದು ನೀವು. ಇದಕ್ಕೆ ಹುಣಸೆ ಹಣ್ಣಿನ ರಸ ಬೆಲ್ಲ ಬಿದ್ರನ ಭಾಳ ಮಸ್ತ್ ಆಕೈತಿ. ಕಹಿ ಇರೋದ್ರಿಂದ ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಬೆಲ್ಲ ಎಣ್ಣೆ ಇದು ಮುಂದಿರಬೇಕಾಗುತ್ತೆ. ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡೇನು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನದ ಪೌಡ್ರು. ಈಗ ಖಾರದ ಪೌಡ್ರ್ ಹಾಕ್ಕೊಳಕತ್ತೀನಿ. ಮತ್ತು ಗುರಳ್ ಪೌಡ್ರನ್ನೂ ಹಾಕ್ಕೋಬೇಕು. ಶೇಂಗಾ ಪೌಡ್ರನ್ನ ಲಾಸ್ಟಲ್ಲಿ ಎಲ್ಲ ಪಲ್ಯ ಆಗಿಂದ ಲಾಸ್ಟ್ ಹಾಕ್ಕೋಬೇಕಾಕತಿ. ಅದಕ್ಕೆ ಶೇಂಗಾನ ಹುರಿದು ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡೀನಿ ಲಾಸ್ಟ್ ಹಾಕ್ಕೊಳಕಂತ ಹೇಳಿ. ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ. ಈಗ ಹುಣಸೆ ಹಣ್ಣು ಒಂದು ಸ್ವಲ್ಪ ನೆನೆಹಾಕಿಟ್ಟಿದ್ನಿ, ಅದ್ರ ರಸ ಹಾಕ್ಕೊಳಕತ್ತೀನಿ ನೋಡಿರಿ. ಹುಣಸೆ ಹಣ್ಣಿನ ರಸ ಹಾಕಿದ ಮೇಲೆ ಬೆಲ್ಲ ಹಾಕ್ಕೋಬೇಕು. ಚಲೋತ್ನಾಗೆ ಇದು ಹುಣಸೆ ಹಣ್ಣಿನ ರಸ ಬೆಲ್ಲ ಈರುಳ್ಳಿ ಎಲ್ಲನೂ ಒಂದು ಸ್ವಲ್ಪ ಬೇಯಿಸ್ಕೋಬೇಕು ಚಲೋತ್ನಾಗಿ. ಆಮೇಲೆ ಇದಕ್ಕೆ ಹಾಗಲಕಾಯಿ ಹುರಿದು ಇಟ್ಕೊಂಡಿದ್ವಲ್ರಿ, ಅದನ್ನು ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ಒಂದು ಸೀಟಿ ಮಾಡಿಸ್ಬೇಕು. ಈಗ ಬೆಲ್ಲ ಹಾಕ್ಕೊಳಕತ್ತೀನಿ ನೋಡ್ಬೋದು. ಆಮೇಲೆ ಗುರಳ್ ಪೌಡ್ರನ್ನೂ ಹಾಕ್ಕೋಬೇಕು. ಗುರಳ್ ಅಂದ್ರೆ ನಿಮ್ಗೆ ಉತ್ತರ ಕರ್ನಾಟಕದವರಾದ್ರೆ ಗೊತ್ತಾಗ್ತೈತಿ, ಕೆಲವೊಬ್ರಿಗೆ ಗೊತ್ತಾಗೋದಿಲ್ಲ. ನಾನು ಹಿಂದಿನ ವಿಡಿಯೋದಾಗೆಲ್ಲ ತೋರಿಸಿದ್ದೇನೆ ಯಾವ ಗುರಳ್ ಅಂದ್ರೆ ಯಾವುದು ಅಂಥೇಳಿ ನೋಡ್ಬೋದು. ಈಗ ನಾನು ಹಾಕ್ಕೊಳಕತ್ತೀನಿ ನೋಡ್ಬೋದು. ಈ ಪೌಡ್ರು ಇಲ್ಲ ಅಂದ್ರೆ ಉತ್ತರ ಕರ್ನಾಟಕದ ಕಡೆ ಅಡುಗೆ ರುಚಿನ ಆಗಲ್ಲ ಅಂತಲೇ ಹೇಳ್ಬೋದು ನೋಡಿರಿ. ಈಗ ಹಾಕ್ಕೊಂಡೀನಿ. ಈಗ ಹಾಗಲಕಾಯಿನ ಹಾಕ್ಕೊತೀನಿ. ಈಗ ಹಾಗಲಕಾಯಿ ಹಾಕ್ಕೊಂಡು ಅದು ಎಣ್ಣೆ ಇರುತ್ತೆ ಅದ್ರೊಳಗೆ ಪಾತ್ರೆ ಒಳಗೆ, ಹೀಗಾಗಿ ಅದ್ರೊಳಗನ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಸೀಟಿ ಮಾಡಿಸ್ತೀನಿ ಕುಕ್ಕರ್ ಕ್ಲೋಸ್ ಮಾಡಿ. ಈಗ ನೋಡಿರಿ ಕ್ಲೋಸ್ ಮಾಡೀನಿ. ಈಗ ನೋಡ್ಬೋದು ರೆಡಿ ಆಗೈತಿ. ಒಂದೇ ಸೀಟಿ ಮಾಡ್ಸೀನಿ. ಇದು ಇದಕ್ಕೆ ನಾವೀಗ ಶೇಂಗಾ ಪೌಡ್ರನ್ನ ಹಾಕ್ಕೋಬೇಕು. ಈ ಲಾಸ್ಟಲ್ಲಿನ ಹಾಕ್ಕೋಬೇಕು ಶೇಂಗಾ ಪೌಡ್ರನ್ನ. ಈಗ ಒಂದು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಕೊಂಡು ಶೇಂಗಾ ಪೌಡ್ರ್ ಹಾಕ್ಕೊಂಡು ಒಂದು ನಿಮಿಷ ನಾವು ಬೇಯಿಸ್ಕೊಂಡು ತೆಗೆದ್ರೆ ಪಲ್ಯ ರೆಡಿ ಆಕೈತಿ. ರುಚಿಕರವಾದ ಪಲ್ಯ. ಕಹಿ ಅಷ್ಟೊಂದು ಬರೋದಿಲ್ಲ. ಈ ಥರ ಒಮ್ಮೆ ಮಾಡಿ ನೋಡಿರಿ ನೀವು, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ತಿಂದು ನೋಡಿರಿ ಒಂದು ಸಾರಿ, ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸ್ರಿ. ಯಾವ ರೆಸಿಪಿ ಬೇಕು ಅನ್ನೋದು ನೀವು ಕಮೆಂಟ್ ಒಳಗೆ ತಿಳಿಸಿದ್ರೆ ಅಂಥ ರೆಸಿಪಿ ಮಾಡೋಕೆ ನಾನು ಪ್ರಯತ್ನ ಮಾಡ್ತೀನಿ. ನೋಡ್ಬೋದು, ತುಂಬ ಚೆನ್ನಾಗಿ ಆಕತ್ತಿದು. ಮತ್ತೆ ಭೇಟಿ ಆಗೋಣ್ರಿ ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.